Welcome back to my YouTube channel live ಅಂತ ಹೇಳ್ತೀನಿ. ಎಲ್ಲರೂ ಜಾಯಿನ್ ಆಗಿ. Special information. Welcome to live chat. Remember to your privacy. ಎಲ್ಲ ಬೇಗ ಬೇಗ ಜಾಯ್ನ್ ಆಗಿ ಎಲ್ಲರೂ, ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿ. ಹಾಯ್, ಎಲ್ಲೋ ನಮಸ್ಕಾರ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಎಲ್ಲರೂ ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ. ಎಲ್ರಿಗೂ ಗುಡ್ ಆಫ್ಟರ್ನೂನ್, ಮಧ್ಯಾಹ್ನದ ಶುಭಾಶಯಗಳು, ಶುಭೋದಯ. 2 ಮಿನಿಟ್ಸ್ ಆಯಿತು. ಯಾರೋ ಲೈವಿಗೆ ಜಾಯ್ನ್ ಆದ್ರಿ, ಲೈಕ್ ಕೊಟ್ಟಿದ್ದೀರಾ, thank you, ಧನ್ಯವಾದ. ಅಭಿ ಅವರು, ಹಾಯ್ ಗಗನ, ಟಿಫನ್ ಆಯಿತಾ? ಆಯಿತು, ನಿಮ್ದಾಯ್ತಾ ಟಿಫನ್ನು? ಆರಾಮಿದ್ದೀರಾ? ಏನು ಟಿಫನ್ ಮಾಡಿದ್ರಿ? ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ರೊಟ್ಟಿ, ನಮ್ಮದು ಇಡ್ಲಿ.
ಮತ್ತೆ ಹೇಗೆ ನಡೀತಿದೆ ಯೂಟ್ಯೂಬು? ಸೂಪರ್ ನಾನು. ಹೌದಾ? 3:30ಗೆ live ಇದೆ, ಬನ್ನಿ. ಓಕೆ ಓಕೆ, ಬರ್ತೀನಿ. ರೊಟ್ಟಿಗೆ ಏನು ಮಾಡಿದ್ರಿ? ರೊಟ್ಟಿಗೆ ಏನು ತಿಂದ್ರಿ? ಹೌದಾ? 1900 ಬೇಕಾ ಇನ್ನೂ ವಾಚವರು? ಹ್ಞೂ ಹ್ಞೂ, ಪರವಾಗಿಲ್ಲ, ಚೆನ್ನಾಗೇ ಮಾಡಿದ್ದೀರಲ್ಲ ಅವರ್ಸು. ಡೈಲಿ ಮಾಡ್ತೀರಲ್ಲ ನೀವು ಲೈವು? ಸೋರೆಕಾಯಿ ಪಲ್ಯ. ಹ್ಞೂ ಹ್ಞೂ. ಹೌದು, ಡೈಲಿ. ಓ, ಅದಕ್ಕೆ ಬೇಗ ವಾಚ್ ಆಗಲಿ ಆಗಲಿ. ಇದು ಸಬ್ಸ್ಕ್ರೈಬರ್ಸು? ನಿಮ್ದು ಎಷ್ಟಾಯಿತು? ನಾನು ಅದು ನೋಡೋಕೆ ಹೋಗಿಲ್ಲ. ಅಯ್ಯೋ, ಅದು ವರ್ಷಕ್ಕೆ ಅಲ್ವ, ನಂದು ಒಂದು ಗ್ಯಾಪ್ ಆಗಿತ್ತು ಸ್ವಲ್ಪ ದಿನ, ಅದಕ್ಕೆ. ಲೈಫ್ ಟೈಮ್ ಹೇಳ್ತಿದ್ದೀರಾ, ಮಾಮೂಲಿ 365 ಡೇಸ್ ಹೇಳ್ತಿದ್ದೀರಾ ನೀವು? 390 ಆಯಿತಾ? Okay okay. ನಾನು ಲೈವ್ಗೆ ಯಾರ್ಯಾರು ಜನ ಇದ್ದೀರಾ, ಹಾಗೆ ಒಂದು ಲೈಕ್ ಕೊಡಿ. ಲೈಫ್ ಟೈಮು, ಹೌದಾ? ಲೈಫ್ ಟೈಮ್ ಕೌಂಟ್ ಆಗುತ್ತಾ ಮತ್ತು ಇದು ಇಯರ್ಲಿ 365 ಡೇಸ್ ಕೌಂಟ್ ಆಗುತ್ತಾ? ಏನು ಹಾಡು ಹೇಳ್ತಾ ಇದ್ದೀರಾ? Support, support, support.
ಮಂಜು NS, hello ಮಂಜು ಅವರೇ, ನಮಸ್ಕಾರ. Welcome to live. ಹಾಗೆ ಒಂದು ಲೈಕ್ ಕೊಡಿ ಲೈವ್ಗೊಂದು. ಟಿಫನ್ ಮಾಡಿದ್ರಾ ಮಂಜು ಅವರೇ? ಲೈಫ್ ಟೈಮ್ ಕೌಂಟು, ಹೌದಾ? ಕೆಲವರು ಅದು 365 ಡೇಸು ಅಂತ ಅಂತಿದ್ರಲ್ಲ ಅಭಿ ಅವರೇ. ಮತ್ತೆ ಗಗನ ಹೇಳ್ಬೇಕು ಅಭಿ ಅವರೇ. ಮಂಜು ಆಯಿತು, ಲೈಕ್ ಕೊಟ್ರಾ ಮಂಜು ಅವರೇ? ಫಸ್ಟ್ ಟೈಮ್ ಅನಿಸುತ್ತೆ ಲೈವಿಗೆ ಜಾಯ್ನ್ ಆಗಿರೋದು. ಸಬ್ಬಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ, ವಿಡಿಯೋಗಳು ನೋಡಿ. Yes, thank you, thank you. Connect ಆಗಿ ಮತ್ತೆ. ಅಭಿ ಅವರೇ, ಲೈಫ್ ಟೈಮ್ ಮತ್ತು 365 ಡೇಸ್ ಕೌಂಟ್ ಆಗೋದು? ನೀವು ಲೈಫ್ ಟೈಮ್ ಅಂತಿದ್ದೀರ, ಕೆಲವರು 365 ಡೇಸ್ ಅಷ್ಟೇ ಅಂತ ಅಂದರು. ಯಾಕೆ ಲೈವ್ ಮಾಡ್ತಿಲ್ಲ ಇವಾಗ ಜಾಸ್ತಿ? ಇಲ್ಲ, ಲೈವ್ ಅಷ್ಟು ಮಾಡ್ತಿಲ್ಲ, ಕಮ್ಮಿ ಮಾಡಿದ್ದೀನಿ. ಅದು ಇದು ಕೆಲಸ ಇವಿ ಜಾಸ್ತಿ ಇತ್ತು, ಲೈವ್ ಮಾಡೋಕ್ಕೆ ಟೈಮ್ ಇಲ್ಲ, ಅದಕ್ಕೋಸ್ಕರ ಅಷ್ಟೆ. ಮಂಜು ಅವರೇ ಕನೆಕ್ಟ್ ಆಗಿ. ಯಾವ ಊರು ನಿಮ್ಮದು? ನಮ್ಮೂರು ತುಮಕೂರು ಮಂಜು ಅವರೇ. ಅಭಿ ನಮ್ಮ ಫ್ರೆಂಡ್ ಹೇಳಿದ್ರು ಲೈಫ್ ಟೈಮ್ ಅಂತ, ಹೌದಾ? ಇಲ್ಲ, 365 ಡೇಸ್ಗೆ ಕೌಂಟ್ ಆಗೋದು ಅದು. 365 ಡೇಸ್ಗೆ ವಾಚ್ ಅವರ್ ಕಂಪ್ಲೀಟ್ ಆಗಂಗಿರೋದು. ಎನಿ ಹೆಂಗೆ ಕನೆಕ್ಟ್ ಆಗೋದು? ಹಾಗೆ ಆದರೆ ಬ್ಲೂ ಕೊಟ್ಟಿದ್ದೀನಲ್ಲ, ಆಗಿದ್ದೀರಾ. ನಿಮ್ದು ಯಾವ ಊರು ಮಂಜು ಅವರೇ? ಓಕೆ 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 ಮಂಜು ಅವರೇ.
ಮಂಡ್ಯ ಹೌದಾ? ಯಾಕೆ ಅಭಿ ಅವರೇ, ಏನಾಯಿತು? ಯಾಕೆ ಹೌದಾ ಅಂತೀರಾ? ಏನಕ್ಕೆ ಹೌದಾ ಅಂದ್ರೆ ಮಂಡ್ಯ ಅಂದಿದ್ಕ? ಮಂಡ್ಯ ಅಂದ್ರಲ್ಲ, ಅದಕ್ಕೆ ಹೌದಾ ಅಂತ ಅಂದಿದ್ದು. ಎಸ್. ಇನ್ನೂ ಒಬ್ಬರು ಯಾರೋ ಜಾಯ್ನ್ ಆದ್ರಿ, ಲೈಕು ಕೊಟ್ಟಿದ್ದೀರಾ, thank you. Mandya ಎಲ್ಲ ಹೇಗಿದ್ದಾರೆ ಎಲ್ಲ ಮಂದಿ? ನೀವು ಕಬ್ಬು ಬೆಳಿತೀರಾ? ಅಭಿ ಅವರೇ ಎಲ್ಲಾದ್ರಿ? ಯಾವಾಗ ಸಾಹಿತ್ಯ ಸಮ್ಮೇಳನ ಬನ್ನಿ? 20, 21, 22. ಹೌದಾ? ಓಕೆ ಓಕೆ, ಬರೋಣ. ಓಕೆ ಓಕೆ, ಬರ್ತೀನಿ ಮಂಜು ಅವರೇ. ಟ್ರೈ ಮಾಡ್ತೀನಿ, ಆದರೆ ಬರ್ತೀನಿ. ಬರೋಕ್ಕಾಗಲಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ.
ಅಭಿ ಬ್ರದರ್ ಎಲ್ಲೋದ್ರಿ? ಸ್ಟಡಿ ಮಾಡ್ತಿದ್ದೀರಾ? ಇಲ್ಲ ಇಲ್ಲ ಮಂಜು ಅವರೇ, ಸ್ಟಡಿ ಏನು ಮಾಡ್ತಾ ಇಲ್ಲ. ಏನು ಟಿಫನ್ ಮಾಡಿದ್ರಿ? ಓಕೆ ಮಂಜು ಅವರೇ, ಓಕೆ. ಚಪಾತಿ, ಹೌದಾ? ಚಪಾತಿಗೆ ಏನು ತಿಂದ್ರಿ? ಪಾಲಕ್ ಪನ್ನೀರ್, ಹೌದಾ? ಹ್ಞೂ ಹ್ಞೂ. ಸಾಹಿತ್ಯ ಸಮ್ಮೇಳನ ಅಂದ್ರಲ್ಲ, ಏನಲ್ಲಿ? ಇವಾಗ ಮಾಡ್ತಿರೋದು ಏನು ವಿಶೇಷ? ನಮ್ಮದು ಇಡ್ಲಿ ತಿಂದೆ ಮಂಜು ಅವರೇ. ಕನ್ನಡ ಸಾಹಿತ್ಯ ಸಮ್ಮೇಳನ, ಓಕೆ ಓಕೆ. ಸುಮ್ಮನೆ ಮಾಡ್ತಿದ್ದೀರಾ? ಇಯರು ಕಂಪ್ಲೀಟ್ ಆಯಿತು ಅಂತ, 24 ಹೊಸ ವರ್ಷ ಬರುತ್ತೆ ಅಂತನಾ?
ಎವ್ರಿ ಇಯರ್ ಒಂದೊಂದು ಡಿಸ್ಟಿಕ್ ಮಾಡ್ತಾರೆ ಗೌರ್ಮೆಂಟ್. ಓಕೆ ಓಕೆ, ಹೌದಾ? ಇವಾಗ ಮಂಡ್ಯ ಡಿಸ್ಟಿಕ್ ಮಾಡ್ತಿದ್ದಾರೆ. 21, ಯಾವುದು 20, 21, 22 ಅಂದ್ರಲ್ವಾ? ಓಕೆ ಓಕೆ ಮಂಜು ಅವರೇ, ಮಾಡಿ. ನಿಮ್ಮದು ಚಾನಲ್ ಇದೆಯಾ? ನೋ ಇಲ್ವಾ? ಓಕೆ ಓಕೆ ಮಂಜು ಅವರೇ. ಮತ್ತೆ ಇನ್ನೇನು ಸಮಾಚಾರ? ಮಂಜು ಅವರೇ, ವಿಡಿಯೋಗಳು ನೋಡಿ. ಇಲ್ಲ ಇಲ್ಲ, ಸದ್ಯಕ್ಕಿಲ್ಲ. ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ವಿಡಿಯೋಗಳು ನೋಡಿ ತಿಳಿಸಿ. ಇನ್ನೊಂದು 2 ನಿಮಿಷ ಎಂಡ್ ಮಾಡ್ತೀನಿ ಲೈವ್ನ.
ಯಾರ್ಯಾರು ನನ್ನ ಲೈವಿಗೆ ಜಾಯ್ನ್ ಆಗ್ತೀರಾ, ಹಾಗೆ ಒಂದು ಲೈಕ್ ಕೊಡಿ ಲೈವ್ಗೊಂದು. ನನ್ನ ಲೈವ್ ನೋಡ್ತಿರೋರು ಹಾಗೆ ಜಾಯ್ನ್ ಆಗೋರು ಲೈವ್ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಓಕೆ ಮಂಜು ಅವರೇ, ಬಾಯ್ ಬಾಯ್. ನೆಕ್ಸ್ಟ್ ಲೈವಲ್ಲಿ ಸಿಗೋಣ.